ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮಿನಿ ವ್ಲಾಗ್ಸ್ನ ಯಾವ ರೀತಿ ಎಡಿಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇನ್ಶಾಟ್ ಆ್ಯಪನ್ನು ಪ್ಲೇಸ್ಟೋರ್ ಅಥವಾ ಆ್ಯಪ್ ಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ವಿಡಿಯೋ ಫೋಟೋ ಕೊಲ್ಯಾಜ್ ಅಂತ ಇದೆ. ವಿಡಿಯೋಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ಮೊದಲಿಗೆ ವಿಡಿಯೋನ ಶೂಟ್ ಮಾಡ್ಕೊಂಡಿರ್ತೀವಲ್ವ, ಆ ವಿಡಿಯೋ ಎಲ್ಲನೂ ಕೂಡ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ "Thank you for watching, don't forget to subscribe" ಅಂತ ಇದೆ ಅಲ್ವಾ, ಅದ್ರ ಮೇಲೆ ಪ್ರೆಸ್ ಮಾಡ್ತಿದ್ದೀನಿ. ಯಾಕಂದರೆ ಇದು ಲಾಸ್ಟಿಗೆ ಬರಬೇಕು. ಅದ್ರ ಮೇಲೆ ಪ್ರೆಸ್ ಮಾಡಿ ಈ ಥರ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮಗೆ ಅರ್ಥ ಆಗ್ತಿದೆ ಅಂದ್ಕೊತೀನಿ. ಈ ರೀತಿ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ. ಇನ್ನು ಲಾಸ್ಟಿಗೆ ಹಾಕಿ ಮೊದಲಿಂದನೂ ಕೂಡ ಫಸ್ಟಿಂದ ಮೊದಲಿಗೆ ಫಸ್ಟಿಂದ ಬರ್ತಿದ್ದೀನಿ. ಇವಾಗ ಈ ಥರ ಸ್ವೈಪ್ ಮಾಡಿದ್ರೆ ಅದು ಫಸ್ಟಿಗೆ ಬರುತ್ತೆ. ಇವಾಗ ಫಸ್ಟಿಂದ ಬಂತು. ಇನ್ನು ವಾಲ್ಯೂಮ್ನ ಕಡಿಮೆ ಮಾಡ್ಕೋಬೇಕು. ಒಂದ್ರದ್ದು ಝೀರೋ ಮಾಡಿಕೊಂಡು ಅಲ್ಲಿ ಡಬಲ್ ಟಿಕ್ ಕಾಣಿಸ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇನ್ನೂ ಒಂದು ಸಲ ಅದನ್ನು ಪ್ರೆಸ್ ಮಾಡಿದ್ರೆ ಎಲ್ಲ ವೀಡಿಯೋಸ್ದು ಕೂಡ ಕಂಪ್ಲೀಟಾಗಿ ವಾಲ್ಯೂಮ್, ಬ್ಯಾಕ್ಗ್ರೌಂಡ್ ವಾಲ್ಯೂಮ್ ಎಲ್ಲನೂ ಕೂಡ ಝೀರೋ ಆಗುತ್ತೆ. ಇನ್ನು ಇನ್ಶಾಟ್ ಲೋಗೋನ ರಿಮೂವ್ ಮಾಡ್ಕೋಬೇಕಂದ್ರೆ ಆ ಲೋಗೋ ಮೇಲೆ ಕ್ಲಿಕ್ ಮಾಡಿ ಒಂದು 2 ಸೆಕೆಂಡ್ ವೇಟ್ ಮಾಡಿದ್ರೆ ಅದು ಕಂಪ್ಲೀಟಾಗಿ ಇನ್ಶಾಟ್ ಲೋಗೋ ರಿಮೂವ್ ಆಗಿಬಿಡುತ್ತೆ. ಇನ್ನು ಇವಾಗ ಯಾವ ರೀತಿ ಎಡಿಟ್ ಮಾಡೋದು ಅಂದರೆ ನೀವು ನೋಡ್ತಾ ಇರ್ಬೋದು, ನಾನು ಗ್ಯಾಸ್ನ ಹಚ್ಚೋದು ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಪ್ಲಿಟ್ ಮಾಡಿಕೊಂಡು ನೀರಿಗೆ ಹಾಕ್ಕೊಂಡೆ. ನಮಗೆ ಎಷ್ಟು ಬೇಕೋ ಅಷ್ಟಿಗೆ ಇಲ್ಲಿ ಸ್ಪ್ಲಿಟ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಅದು ಕಟ್ಟಾಗಿರುತ್ತೆ. ಲಾಂಗ್ ವಿಡಿಯೋ ಇದ್ದರೆ ನಮಗೆ ಯಾವುದ್ಯಾವ್ದು ಇಂಪಾರ್ಟೆಂಟ್ ಅನಿಸುತ್ತೋ ಅದನ್ನು ಇಲ್ಲಿ ಸ್ಪ್ಲಿಟ್ ಮಾಡ್ಕೋಬೇಕು ಅಷ್ಟೇ. ಇನ್ನು ಹಸಿರು ಕಾಳು ಬಟಾಣಿನ ಮಿಕ್ಸಿ ಜಾರ್ಗೆ ಹಾಕೋದು ಅದೆಲ್ಲನೂ ಕೂಡ ಸ್ಪ್ಲಿಟ್ ಮಾಡಿಕೊಂಡೆ. ಇನ್ನು ನಮಗೆ ಯಾವ್ದ್ಯಾವ್ದು ಬೇಕು ನೋಡಿ ಅಲ್ಲಿ ಸ್ಪ್ಲಿಟ್ನ ಮಾಡ್ಕೋಬೇಕು. ನಮಗೆ ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಇರುತ್ತೋ ಅದನ್ನು ಮಾತ್ರ ನಾನು ಸ್ಪ್ಲಿಟ್ ಮಾಡ್ಕೊತಿದ್ದೀನಿ. ನನಗೆ ಯಾವುದು ಬೇಡ ಅಲ್ವಾ, ಅದನ್ನು ಡಿಲೀಟ್ ಮಾಡ್ತಿದ್ದೀನಿ. ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು. ಇವಾಗ ಮೊದಲಿಂದನೂ ತೋರಿಸ್ತಿದ್ದೀನಿ. ನಾನು ಯಾವ್ದ್ಯಾವ್ದು ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ ಅದಷ್ಟೇ ಇಲ್ಲಿ ಆ್ಯಡ್ ಆಗಿದೆ. ಮತ್ತು ಇನ್ನು ಚಪಾತಿ ಹಿಟ್ಟನ್ನ ಅದು ಸ್ವಲ್ಪ ಬೇಕಾಗಿತ್ತು ಅಂತ ಅದನ್ನು ಸ್ವಲ್ಪ ಸ್ಪ್ಲಿಟ್ ಮಾಡಿಕೊಂಡು ಹಾಕಿದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಹಿಟ್ಟನ್ನ ತೊಗೊಂಡು ಲಟ್ಸೋದು ಕೂಡ ಸ್ಪ್ಲಿಟ್ನ ಮಾಡ್ಕೊತಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾಡ್ಕೋಬೇಕು. ಇನ್ನು ನಮಗೆ ಕಂಪ್ಲೀಟಾಗಿ ಬೇಡ ಅಂದರೆ ಅದು ಡಿಲೀಟ್ ಮಾಡ್ಬೋದು ಅಷ್ಟೇ. ಸ್ಪ್ಲಿಟ್ ಪಕ್ಕದಲ್ಲಿ ಡಿಲೀಟ್ ಆಪ್ಷನ್ ಇದೆ, ಆ ಡಿಲೀಟ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಎಲ್ಲನೂ ಕೂಡ ಡಿಲೀಟ್ ಆಗುತ್ತೆ. ನನಗೆ ಚಪಾತಿ ಪರೋಟ ಬೇಯಿಸೋದು ಬೇಕಾಗಿತ್ತು, ಅದನ್ನು ಕೂಡ ಸ್ಪ್ಲಿಟ್ ಮಾಡಿಕೊಂಡೆ. ಇನ್ನು ಪರದೆ ತೆಗೆದು ಒಳಗಡೆ ಹೋಗೋದು, ಇದನ್ನು ಲಾಂಗ್ ವಿಡಿಯೋ ಇದು, 9 ನಿಮಿಷದ ವಿಡಿಯೋನ ಬರೀ ಪರದೆ ತೆಗೆದು ಒಳಗಡೆ ಹೋಗೋದನ್ನು ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಬರೀ ಪರದೆ ತೆಗೆದು ಒಳಗೋಗೋದು ಬಂತು ಅಲ್ವಾ ನೋಡಿ. ಇವಾಗ ಈ ಲಡ್ಡುದು ಬೇಕು ಅಂತ ಅದನ್ನು ಕೂಡ ಸ್ಪ್ಲಿಟ್ ಮಾಡಿಕೊಂಡೆ. ಇನ್ನು ಇದು ಹಸಿಮೆಣ್ಸಿನ್ಕಾಯಿ ಉರಿಯೋದು ಏನು ಬೇಡ, ಅದನ್ನು ಡಿಲೀಟ್ ಮಾಡಿಕೊಂಡು ಇನ್ನು ಈ ಸೌತಿ ಬೀಜ ಮಾಡ್ತಿದ್ದೀನಲ್ವ, ಅದು ಬೇಕು ಅಂತ ಸ್ಪ್ಲಿಟ್ ಮಾಡ್ಕೊತಿದ್ದೀನಿ.
ನಾನು ಬೇರೆ ಫೋನಲ್ಲಿಂದ ಮಾಡಿ ತೋರಿಸಿದ್ರೆ ಅಷ್ಟು ಕ್ಲಾರಿಟಿ ಚೆನ್ನಾಗಿ ಬರಲ್ಲ ಅಂತ ಸ್ಕ್ರೀನ್ ರೆಕಾರ್ಡ್ ಮಾಡಿ ಹಾಕ್ತಿದ್ದೀನಿ. ಇನ್ನು ಈ ಕಡಾಯಿನ ತೊಳಿತಿದ್ದೀನಲ್ವ, ಅದನ್ನು ಕೂಡ ಬೇಕು ಅಲ್ವಾ, ವೀಡಿಯೋಗೆ ಸ್ವಲ್ಪ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೇ ಅದನ್ನು ಕೂಡ ಸ್ಪ್ಲಿಟ್ ಮಾಡಿಕೊಂಡು ಬೇಡದೇ ಇರೋದನ್ನ ಈ ಥರ ಎಳೆದು ಅದನ್ನು ಡಿಲೀಟ್ ಮಾಡಿಬಿಡ್ತೀನಿ. ಆಮೇಲೆ ನಮಗೆ ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಇದೆಯೋ ಅಷ್ಟನ್ನೇ ಸ್ಪ್ಲಿಟ್ ಮಾಡ್ಕೋಬೇಕು. ಇನ್ನು ಇಟ್ಟಿಗೆ ಪುಡಿ ಇದನ್ನು ಕೂಡ ನಾನು ಸ್ಕ್ರಬ್ ಮಾಡ್ಕೊತಿದ್ದೆ ಅಲ್ವಾ, ಅದು ಕೂಡ 1-2 ಸೆಕೆಂಡ್ ಇರಲಿ ಅಂತ ಹೇಳಿ ಬೇಡದೇ ಇರೋದನ್ನೆಲ್ಲನೂ ಕೂಡ ರಿಮೂವ್ ಮಾಡಿ ನನಗೆ ಯಾವ್ದು ಬೇಕೋ ಅದನ್ನು ಸ್ಪ್ಲಿಟ್ ಮಾಡ್ಕೊತಿದ್ದೀನಿ. ಇನ್ನೂ ಪೂರ್ತಿ ವಿಡಿಯೋ ಲಾಂಗ್ ಇತ್ತು, ಅದನ್ನೆಲ್ಲನೂ ಕೂಡ ಡಿಲೀಟ್ ಮಾಡಿಕೊಂಡೆ, ನನಗೆ ಬೇಡವಾಗಿತ್ತು ಅಂತ. ಇನ್ನು ತರಕಾರಿನ ನಾನು ಫ್ರಿಜ್ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೋಬೇಕಾದ್ರೂ ಒಂದು ಮಿನಿ ವ್ಲಾಗ್ನ ಮಾಡ್ಕೊಂಡಿದ್ದೆ. ಲೆಫ್ಟಲ್ಲಿ ಎಳೆದ್ರೆ ಅದು ಕಂಪ್ಲೀಟಾಗಿ ಸ್ಲೋ ಮೋಷನ್ ವಿಡಿಯೋ ಆಗುತ್ತೆ, ರೈಟಿಗೆ ಎಳೆದ್ರೆ ಕಂಪ್ಲೀಟಾಗಿ ಅದು ಸ್ಪೀಡ್ ಆಗುತ್ತೆ. ನಿಮಗೆ ಸ್ಪೀಡ್ ಬೇಕಾ ಅಥವಾ ಸ್ಲೋ ಮೋಷನ್ ಬೇಕಾ ಅಂತಲೂ ಕೂಡ ನೀವಿಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ನಾನು ಇಲ್ಲಿ ಸ್ವಲ್ಪ ಸ್ಪೀಡಾಗಿಯೇ ಇಟ್ಟಿದ್ದೀನಿ, ಯಾಕಂದರೆ ವಿಡಿಯೋ ಫುಲ್ ಲೆಂತಿ ಆಗಿಬಿಡುತ್ತೆ. ಮಿನಿ ವ್ಲಾಗ್ಸ್ನ ಯಾರೂ ಅಷ್ಟೊಂದು ಇಷ್ಟಪಡಲ್ಲ. ಬರೀ ತರಕಾರಿ ಜೋಡಿಸೋದನ್ನೇ ನಾವು ಒಂದು 30 ಸೆಕೆಂಡ್ ಮಾಡಿದ್ರೆ ಜನಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಬರೋಲ್ಲ. ಅದಕ್ಕೇ ಒಂದು 5ರಿಂದ 10 ಸೆಕೆಂಡ್ ಆದರೆ ಸಾಕು. ನಾನು ಇಲ್ಲಿ ಒಂದು 5-6 ಸೆಕೆಂಡ್ ಮಾಡಿದ್ದೀನಿ ಅಷ್ಟೇ. ಇನ್ನು ಇದನ್ನು ತರಕಾರಿನ ಜೋಡಿಸ್ಕೋಬೇಕಾದ್ರೂ ಕೂಡ ಸ್ವಲ್ಪ ಸ್ವಲ್ಪನೇ ಮಾಡಿ ಒಂದೆರಡು ಡಬ್ಬನ ಇಡೋದು ಮಾಡಿ ಆಮೇಲೆ ನನಗೆ ಯಾವುದು ಬೇಡ ಆಗಿರುತ್ತೆ ಅದನ್ನು ಡಿಲೀಟ್ ಮಾಡ್ಕೊತೀನಿ. ಇನ್ನು ಟೀ ಇಲ್ಲಿ ಗ್ಲಾಸಿಗೆ ಹಾಕ್ಕೊತಿದ್ದೀನಿ. ಇದನ್ನು ಕ್ಯಾನ್ವಾಸ್ ಅಂತ ಇರುತ್ತೆ, ಅದನ್ನು ಈ ಥರ ರೈಟಿಗೆ ಎಳ್ಕೊಂಡು ಬಂದರೆ ಅದು ಝೂಮ್ ಆಗುತ್ತೆ, ಲೆಫ್ಟಿಗೆ ಎಳ್ಕೊಂಡು ಹೋದರೆ ಅನ್ಝೂಮ್ ಆಗುತ್ತೆ. ನಿಮಗೆ ಯಾವ್ದು ಬೇಕೋ ಅದು ಆ ರೀತಿ ಮಾಡ್ಕೋಬೋದು. ನಾನು ಇಲ್ಲಿ ಸ್ವಲ್ಪ ಝೂಮ್ ಏನೂ ಮಾಡಿಲ್ಲ, ಕರೆಕ್ಟಾಗಿ ಶೂಟ್ ಮಾಡ್ಕೊಂಡಿದ್ದೆ ಅಷ್ಟಕ್ಕೆ ಇಟ್ಟೆ. ನನಗೆ ಯಾವ್ದು ಬೇಡವೋ ಅದನ್ನು ಡಿಲೀಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಡಬಲ್ ಡಬಲ್ ಸಲ ಬಂದಿತ್ತು ಅಂತ ಅದನ್ನು ಡಿಲೀಟ್ ಮಾಡಿದೆ ಅಷ್ಟೇ. ಇನ್ನು ಲಾಸ್ಟಲ್ಲಿ thank you for watching ಅಂತ ಹಾಕಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡಿದ್ರೂ ಕೂಡ ನಡೆಯುತ್ತೆ. ಇವಾಗ ನೋಡ್ಬೋದು ಮಿನಿ ವ್ಲಾಗ್ ಯಾವ ರೀತಿ ರೆಡಿಯಾಗಿದೆ ಅಂತ. ಕಂಪ್ಲೀಟಾಗಿ ನೀವು ನೋಡಿದ್ರೆ ಅರ್ಥ ಆಗುತ್ತೆ. ಒಂದೆರಡು ಸೆಕೆಂಡ್ ವಿಡಿಯೋ ಅಷ್ಟೇ ಆಗಬೇಕು ಮಿನಿ ವ್ಲಾಗ್ಸ್ಗೆ, ಇಲ್ಲಾಂದರೆ ಜನ ಅಷ್ಟು ಇಷ್ಟಪಟ್ಟು ನೋಡಲ್ಲ. ಇನ್ನು ಬಾಗಿಲು ಪರದೆ ತೆಗೆದು ಒಳಗಡೆ ಹೋಗೋದು ಯೂಟ್ಯೂಬ್ಗಂತ ಶೂಟ್ ಮಾಡ್ಕೊಂಡಿರೋದು. ಅದನ್ನು ಇನ್ಸ್ಟಾಗ್ರಾಮ್ಗೆ ಯಾವ ಥರ ಹಾಕಬೇಕು ಅಂದರೆ ಕ್ಯಾನ್ವಾಸ್ ಮೇಲೆ ಹೋಗಿ ಅಲ್ಲಿ ರೀಲ್ಸ್ ಆಪ್ಷನ್ ಇರುತ್ತೆ, ರೀಲ್ಸ್ ಆಪ್ಷನ್ನ ಕ್ಲಿಕ್ ಮಾಡಿ ಈ ಥರ ಕ್ಯಾನ್ವಾಸ್ನ ರೈಟ್ ಸೈಡಿಗೆ ಎಳೆದ್ರೆ ಅದು ಇನ್ಸ್ಟಾಗ್ರಾಮ್ಗೆ ಯೂಟ್ಯೂಬ್ ರೀಲ್ಸ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಇನ್ನು ಇದು ಕೂಡ ಅಷ್ಟೇ, ಕ್ಯಾನ್ವಾಸ್ ಮೇಲೆ ಕ್ಲಿಕ್ ಮಾಡಿ ಈ ಥರ ಲಾಂಗಾಗಿ ಎಳೆದು ಸೈಡ್ಗೆ ಸ್ವಲ್ಪ ತೊಗೊಂಡು ಬಂದರೆ ಕರೆಕ್ಟಾಗಿ ವಿಡಿಯೋ ಶೂಟ್ ಆಗಿರುತ್ತೆ. ನಾವು ಇನ್ಸ್ಟಾಗ್ರಾಮ್ಗೆ ಯೂಟ್ಯೂಬ್ ಶಾರ್ಟ್ಸ್ಗೆ ಶೂಟ್ ಮಾಡ್ಕೊಂಡಂಗೆ ಇರುತ್ತೆ. ಇನ್ನು ಇಂದು ಕಡಾಯಿ ತೊಳೆಯೋದನ್ನು ಕೂಡ ಅದೇ ರೀತಿಯೇ ಮಾಡಿಕೊಂಡೆ, ಎಲ್ಲನೂ ಕೂಡ ಇದೇ ರೀತಿ ಮಾಡ್ಕೊಳ್ಳೋದು. ಸ್ವಲ್ಪ ಇನ್ಸ್ಟಾಗ್ರಾಮ್ಗೆ ಶೂಟ್ ಮಾಡ್ಕೊಂಡಿರ್ತೀನಿ, ಸ್ವಲ್ಪ ಯೂಟ್ಯೂಬಿಗೆ ಶೂಟ್ ಮಾಡ್ಕೊಂಡಿರ್ತೀನಿ. ಯಾವುದ್ಯಾವ್ದು ಇಂಪಾರ್ಟೆಂಟ್ ಇರುತ್ತೋ ಅದನ್ನು ಹಾಕಿ Minivlogs ಮಾಡೋದು ಅಷ್ಟೇ. ಇನ್ನು ಇವಾಗ ನೋಡ್ಬೋದು ವಿಡಿಯೋ ಕಂಪ್ಲೀಟಾಗಿ Minivlogs Ready ಆಗ್ತಿದೆ. ಈ ರೀತಿಯೇ ಕ್ಯಾನ್ವಾಸ್ ಮೇಲೆ ಕ್ಲಿಕ್ ಮಾಡ್ಕೋಬೋದು. ನಿಮಗೆ ಬೇಡ ಅಂದರೆ ಅಲ್ಲಿ ಬಟನ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಅದು ಯೂಟ್ಯೂಬ್ಗೇ ಆಗಿಬಿಡುತ್ತೆ. ಒಂದು ಸಲ ವಿಡಿಯೋನ ಶೂಟ್ ಮಾಡಿಕೊಂಡು ಇನ್ಸ್ಟಾಗ್ರಾಮ್ಗೂ ಆಗ್ಬೋದು, ಯೂಟ್ಯೂಬಿಗೆ ಕೂಡ ಆಗ್ಬೋದು. ಅಂದರೆ ಕರೆಕ್ಟಾಗಿ ಶೂಟ್ ಮಾಡ್ಕೊಂಡಿರ್ಬೇಕು ಅಷ್ಟೇ.
ಇನ್ನು ನೀವು ನೋಡ್ತಿರ್ಬೋದು, ಇದನ್ನು ಸ್ವಲ್ಪ ಸ್ಪೀಡ್ ಮಾಡ್ಕೊತಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿ. ಇನ್ನು ನಮಗೆ ಬೇರೆ ಐಟಮ್ಸ್ ಏನೂ ಕಾಣಬಾರ್ದು, ಬರೀ ನಾವು ಏನೇನು ತರಕಾರಿ ಹಾಕ್ತಿದ್ದೀವಿ ಅಷ್ಟೇ ಕಾಣಬೇಕು ಅಂದರೆ ಕ್ಯಾನ್ವಸ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಸ್ವಲ್ಪ ಸೈಡಿಗೆ ಎಳ್ಕೊಂಡು ಬಂದರೆ ಅದು ಅಷ್ಟೇ ಶೂಟ್ ಆಗಿರುತ್ತೆ. ಇನ್ನು ನಾರ್ಮಲಾಗಿ ಟ್ರೈಪೋಡ್ ಇಟ್ಕೊಂಡು ಶೂಟ್ ಮಾಡಿಕೊಂಡ್ರೆ ಆಯಿತು. ಇನ್ನು ಲಾಸ್ಟಲ್ಲಿ thank you for watching ಅದನ್ನು ಹಾಕಿ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಫಸ್ಟಿಂದ ನಮ್ಮ ಮಿನಿ ವ್ಲಾಗ್ ಯಾವ ರೀತಿ ರೆಡಿಯಾಗಿದೆ ಅಂತ. ಇದಕ್ಕೆ ವಾಯ್ಸ್ ಓವರ್ ಕೊಡಬೇಕು ಅಂತಿದ್ದರೆ ಅಲ್ಲಿ ಮ್ಯೂಸಿಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ರೆಕಾರ್ಡ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆರಾಮಾಗಿ ವಾಯ್ಸ್ ಓವರ್ನ ಕೊಡ್ಬೋದು. ಇನ್ನು ನಾನು ಸಾಂಗ್ನ ಹಾಕಬೇಕು ಅಂದ್ಕೊಂಡಿದ್ದೀನಿ, ಸಾಂಗ್ನ ಹಾಕಿ ತೋರಿಸ್ತಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ ನಮ್ಮ ಮಿನಿ ವ್ಲಾಗ್ ರೆಡಿಯಾಗಿದೆ. ಇನ್ನು ವಾಲ್ಯೂಮು ಸಾಂಗ್ದು ಸ್ವಲ್ಪ ಲೆಂತಿ ಆಗಿಬಿಟ್ಟಿರುತ್ತೆ ಅಲ್ವ, ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. Video time mini vlog time ಎಷ್ಟಿದೆಯೋ ಅಷ್ಟಕ್ಕೆ ಮಿನಿ ವ್ಲಾಗ್ ಸೌಂಡನ್ನ ತೊಗೊಂಡು ಬಂದು ಸೆಟ್ ಮಾಡ್ಕೋಬೇಕು. ಇವಾಗ ಕಂಪ್ಲೀಟಾಗಿ ವಿಡಿಯೋ ರೆಡಿಯಾಗಿದೆ. ನೀವು ನೋಡ್ತಿರ್ಬೋದು ನಮ್ಮ ಮಿನಿ ವ್ಲಾಗ್ಸ್ ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳಿ. ಇದನ್ನು ಎಕ್ಸ್ಪೋರ್ಟಿಗಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಒಂದು 2-3 ನಿಮಿಷದಲ್ಲಿ ಇದು ನಮ್ಮ ಗ್ಯಾಲರಿಯಲ್ಲಿ ಬಂದು ಸೇವ್ ಆಗಿರುತ್ತೆ. ಇದು 100 ಆದಮೇಲೆ ನಮ್ಮ ಗ್ಯಾಲರಿಯಲ್ಲಿ ಬಂದು ಸೇವ್ ಆಗೋದು. ಇವಾಗ 100 ಆಗ್ತಿದೆ, ಒಂದು ಸ್ವಲ್ಪ ಹೊತ್ತಿಗೆ ಆಗಿಬಿಡುತ್ತೆ, ಜಾಸ್ತಿ ಟೈಮ್ ಏನು ಹಿಡಿಯಲ್ಲ. ನೆಟ್ ಆನ್ ಮಾಡಿದ್ರೆ ಬೇಗ ಆಗುತ್ತೆ. ನಾನು ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡಿರೋದ್ರಿಂದ ನೆಟ್ ಆನ್ ಮಾಡ್ತಿಲ್ಲ, ಯಾಕಂದರೆ ನೋಟಿಫಿಕೇಷನ್ ಬಂದರೆ ವೀಡಿಯೋದು ಎಲ್ಲನೂ ಕೂಡ ನಿಮಗೆ ನೀಟಾಗಿ ಕಾಣಿಸಲ್ಲ ಅಂತ ನಾನು ನೆಟ್ ಆನ್ ಮಾಡಿಲ್ಲ ಅಷ್ಟೇ. ಇವಾಗ ನಮ್ಮ ವಿಡಿಯೋ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ಇವಾಗ ನಾನು ಗ್ಯಾಲರಿಯಲ್ಲಿ ಬಂದು ನಿಮಗೆ ತೋರಿಸ್ತಿದ್ದೀನಿ. ಇದನ್ನು ನಿಮಗೆ ಬೇಕಿದ್ದರೆ ಡಿಲೀಟ್ ಕೂಡ ಮಾಡ್ಬೋದು, ಇಲ್ಲ ಡ್ರಾಫ್ಟಲ್ಲೂ ಕೂಡ ಇಟ್ಕೋಬೋದು. ಇವಾಗ ನೋಡ್ತಾ ಇರ್ಬೋದು ಮಿನಿ ವ್ಲಾಗ್ಸ್ ಯಾವ ರೀತಿ ರೆಡಿಯಾಗಿದೆ ಅಂತ. ನೋಡಿದ್ರಿ ಅಲ್ವಾ ಮಿನಿ ವ್ಲಾಗ್ಸ್ನ ಯಾವ ರೀತಿ ಎಡಿಟ್ ಮಾಡೋದು ಅಂತ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಮೆಂಟ್ ಆಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. Thank you.